ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. chintugundu ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಒಂದು ಹೊಸ ಗೌರ್ಮೆಂಟ್ ಕೆಲಸದ ಒಂದು ಗೌರ್ಮೆಂಟ್ ಜಾಬ್ ಅದ್ರ ಬಗ್ಗೆ ಒಂದು ಹೊಸದಾಗಿ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಯಾವುದಪ್ಪ ಅಂತ ಹೇಳಿದ್ರೆ, K K S R T C ಥರನೇ ಇನ್ನೊಂದು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಇದೆಯಲ್ಲ ಸ್ನೇಹಿತರೆ, ಆ ಒಂದು ಕಲ್ಯಾಣ ಕರ್ನಾಟಕ ಸಾರಿಗೆ ಕರ್ನಾಟಕ ಮತ್ತು ಇತರೆ ಹೈದರಾಬಾದ್ ಕರ್ನಾಟಕ ಅಥವಾ ನಾನ್ ಹೈದರಾಬಾದ್ ಕರ್ನಾಟಕ ಇವು ಎರಡು ಕಡೆಯಿಂದನೂ ಕೂಡ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಒಂದು ಮುನ್ನೂರ ಹದಿನಾರು ಚಿಲ್ಲರೆನೇನೋ ಅಧಿಸೂಚನೆಯಲ್ಲಿ ಹೊರಡಿಸಿದ್ದಾರೆ. ಅದು ನಿಮಗೆ ಒಟ್ಟು ಮುನ್ನೂರ ಹದಿನಾರು ಹುದ್ದೆಗಳು ಅನ್ಸುತ್ತೆ ಮೋಸ್ಟ್ಲಿ. ಅದರಲ್ಲಿ ಬೇರೆ ಬೇರೆ ಕ್ಯಾಟಗರೀಸು ಮತ್ತು ಬೇರೆ ಬೇರೆವೆಲ್ಲ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡ್ಡು, ಆಮೇಲೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮತ್ತು ಕೃಷಿ ಮಾರಾಟ ಇಲಾಖೆ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ, ತಾಂತ್ರಿಕ ಶಿಕ್ಷಣ ಇಲಾಖೆ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಅಂತ ಹೇಳ್ಬಿಟ್ಟು ಈ ಒಟ್ಟು ಎಂಟು ಅಭಿವೃದ್ಧಿ ಪ್ರಾಧಿಕಾರಗಳಲ್ಲಿ ನಿಮಗೆ ನೇಮಕಾತಿಯನ್ನು ಹೊರಡಿಸಿದ್ದಾರೆ. ಅದು ಕೂಡ ಅಧಿಕೃತವಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಬೆಂಗಳೂರು ಕಡೆಯಿಂದನೇ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಅದರಲ್ಲಿ ನಾವೀಗ ನೋಡ್ತಾ ಇರೋದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರುವ ಹುದ್ದೆಗಳ ವಿವರ ಬಗ್ಗೆ ಮಾತಾಡ್ತಾ ಇದ್ವಿ. ತುಂಬ ವರ್ಷಗಳ ನಂತರ ಕರ್ನಾಟಕ ಸಾರಿಗೆಯವರು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ. ಭಾಳ ದಿನಗಳಾಗೋಗಿತ್ತು ಕರೆದು, ಎಲ್ಲ ನೇಮಕಾತಿ ಮಾಡ್ಕೊಳ್ಳೋದ್ರಾಗ ಇದ್ರು ಇಷ್ಟು ದಿವಸ. ಈಗೇನೋ ಅದೃಷ್ಟ ಚೆನ್ನಾಗಿದೆ, ಸ್ವಲ್ಪ ಕ್ವಾಲಿಫೈಡ್ ಆಗಿರ್ತಕ್ಕಂಥವ್ರು, ಇಂಟ್ರೆಸ್ಟ್ ಇರೋಂತಕ್ಕಂಥವ್ರು ಸೇರ್ಕೋಬೋದು, ಅರ್ಜಿ ಹಾಕ್ಬೋದು ಸ್ನೇಹಿತರೆ. ಸಾರಿ, ಒಟ್ಟು ನಮಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಒಟ್ಟು ಹುದ್ದೆಗಳು ಹತ್ತೊಂಬತ್ತು ಇದ್ದಾವೆ. ಅದರಲ್ಲಿ ಸಹಾಯಕ ಸಂಚಾರ ನಿರೀಕ್ಷಕರು ಅಂತ ಹೇಳ್ಬಿಟ್ಟು ಹದಿನೈದು ಪೋಸ್ಟ್ ಇದ್ದಾವೆ. ಇನ್ನು ಸಹಾಯಕ ಸಂಚಾರ ನಿರೀಕ್ಷಕರು ಹಿಂಬಾಕಿ ನಾಲ್ಕಿದ್ದಾವೆ. ಮತ್ತು ಕಲ್ಯಾಣ ಕರ್ನಾಟಕ ಸಾರಿಗೆ ಅಂತ ಬಂದಾಗ ಅರವತ್ತ್ಮೂರು ಹುದ್ದೆಗಳಿದ್ದಾವೆ ಒಟ್ಟು ಟೋಟಲ್. ಅರವತ್ತ್ಮೂರಲ್ಲಿ ಸಹಾಯಕ ಲೆಕ್ಕಿಗ ಅಂತ ಹೇಳ್ಬಿಟ್ಟು ಮೂರಿದ್ದಾವೆ. ಕಂಡಕ್ಟರ್ ಕಂಡಕ್ಟರ್ ಪೋಸ್ಟಿಗೆ ಅರವತ್ತ್ಮೂರು ಇದೆ. ತುಂಬ ದಿನಗಳ ನಂತರ ಕಂಡಕ್ಟರ್ ಪೋಸ್ಟ್ನ ತಗೊಂತಾ ಇದ್ದಾರೆ. ದಯವಿಟ್ಟು ಇದೊಂದು ಅರ್ಜಿಯನ್ನು ಹಾಕ್ಲಿಕ್ಕೆ ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಕಲ್ಯಾಣ ಕರ್ನಾ ಕೆ ಎಸ್ ಆರ್ ಟಿ ಸಿನಲ್ಲಿ ಜಾಬು ತುಂಬ ದಿನಗಳಾಗಿತ್ತು. ಅವರು ಅಪ್ಲಿಕೇಶನ್ ತಗೊಂಡು ಈಗ ಒಂದು ನಾಲ್ಕು ವರ್ಷದಿಂದನೂ ಬರೀ ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರೆದು ಅವರಿಗೆ ತಗೊಳಕ್ಕೆ ಇಷ್ಟು ದಿವಸ ಆಗಿತ್ತು. ಹೊಸ್ದಾಗಿ ಅಧಿಸೂಚನೆಗಳನ್ನ ನಾಲ್ಕು ವರ್ಷದಿಂದ ಹೊರಡಿಸಿರ್ಲಿಲ್ಲ. ಈಗ ಫುಲ್ಫಿಲ್ ಮಾಡಬೇಕು ಅಂತೇಳಿ ತಗೊಂಡಿದ್ದಾರೆ. ಹಾಗಾಗಿ ಆರಾಮ್ಸೆ ನೀವು ಹಾಕ್ಬೋದು. ಕ್ವಾಲಿಫೈಡ್ ಯಾರಾಗಿರ್ತಾರೋ ಅವರು ಅರ್ಜಿಯನ್ನು ಆನ್ಲೈನಲ್ಲೇ ಹಾಕಬೇಕಾಗುತ್ತೆ. ಇನ್ನು ಯಾವ ಅರ್ಜಿ ನಾನು ಹೇಳಿದ್ದೀನಿ ನಿಮಗೆ, ನಿರ್ವಾಹಕ ಹುದ್ದೆಗೆ ಅರವತ್ತಿರ್ತವೆ ಅಂತೇಳ್ಬಿಟ್ಟು.
ನಿಮಗೆ ಸ್ಯಾಲ್ರಿ ಬಂದು ಈ ಸಹಾಯಕ ಲೆಕ್ಕಿಗ ಹುದ್ದೆಗೆ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತರಿಂದ ನಲವತ್ತೆರಡು ಸಾವಿರದವರೆಗೂ ಇರ್ತತೆ. ಇನ್ನು ಕಂಡಕ್ಟ್ರಿಗೆ ಹದಿನೆಂಟು ಸಾವಿರದ ಆರುನೂರಿಂದ ಇಪ್ಪತ್ತೈದು ಸಾವಿರದ ಮುನ್ನೂರವರೆಗೂ ಹುದ್ದೆ ಸ್ಯಾಲ್ರಿ ಇರುತ್ತೆ. ಇದಕ್ಕಿಂತ ಇನ್ನು ಹೆಚ್ಚಿನದಾಗಿ ವೇತನ ಹೇಳಿದ್ದಾಯಿತು. ಇನ್ನು ನಿರ್ವಾಹಕರ ಹುದ್ದೆಗೆ ನೀವು ಕಂಪಲ್ಸರಿ ಲೈಸೆನ್ಸ್ ಮಾಡಿಸ್ಕೊಂಡಿರಲೇಬೇಕಾಗುತ್ತೆ. ನಿಮಗೆ ಅದ್ರ ಬಗ್ಗೆ ಎಲ್ಲ ಗೊತ್ತಿರುತ್ತೆ ವಿಚಾರ, ನೀವು ಯಾವ ಥರ ಲೈಸೆನ್ಸ್ ಮಾಡಿಸ್ಕೋಬೇಕು, ಕಂಡಕ್ಟರ್ ಲೈಸೆನ್ಸು ಏನು ಎತ್ತ ಅಂತೇಳಿ ಅದನ್ನು ಆರ್ ಟಿ ಒ ಆಫೀಸಿಂದಲೇ ಕೊಡ್ತಾರೆ, ಅದನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಒಟ್ಟು ಮಾನ್ಯತೆ ಹೊಂದಿರುವ ಮೋಟಾರ್ ವಾಹನ ಕಂಡಕ್ಟರ್ ಪರವಾನಗಿ ಮತ್ತು ಬ್ಯಾಡ್ಜನ್ನು ಹೊಂದಿರಬೇಕು. ಕಂಪಲ್ಸರಿಯಾಗಿ ಬ್ಯಾಡ್ಜು ಮತ್ತು ಹಾಕಿರ್ಬೇಕು. ಡಿ ಕಮ್ಸಿ ಅಂತ ಏನು ಕರೆದಿಲ್ಲ ಸ್ನೇಹಿತರೆ, ಇದೊಂದು ತುಂಬ ಮುಖ್ಯವಾದ ವಿಚಾರ. ಡಿ ಕಮ್ಸಿ ಕರೆದಿದ್ರೆ ಡ್ರೈವಿಂಗ್ ಲೈಸೆನ್ಸು ಬೇಕಾಗಿತ್ತು, ಇಲ್ಲಿ ಬರೀ ಕಂಡಕ್ಟರ್ದು ಅಷ್ಟೇ ಅಂತಲೇ ಕರೆದಿದ್ದಾರೆ. ಹಂಗಾಗಿ ನಮಗೆ ಡ್ರೈವಿಂಗ್ ಲೈಸೆನ್ಸಿಂದ ಏನು ಅವಶ್ಯಕತೆ ಇಲ್ಲ ಅನಿಸುತ್ತೆ, ಮೇ ಬಿ ಇದ್ದರೆ ಒಳ್ಳೆಯದು. ಅದೊಂದನ್ನು ನೀವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇನ್ನು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಇಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಪುರುಷ ಎತ್ತರ ನೂರ ಅರವತ್ತ್ಮೂರು ಸೆಂಟಿಮೀಟರ್ ಇರಬೇಕು, ಐವತ್ತು ಕೆ ಜಿ ತೂಕ ಇರಬೇಕು. ಮಹಿಳೆ ನೂರೈವತ್ತ್ಮೂರು ಸೆಂಟಿಮೀಟರ್ ಇರಬೇಕು, ಐವತ್ತು ಕೆ ಜಿ ತೂಕ ಇರಬೇಕು. ಇನ್ನು ಸಾಮಾನ್ಯ ಅಭ್ಯರ್ಥಿಗಳಿಗೆ ಏಜ್ ಅಂತ ಬಂದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳು ಅಂದರೆ ಜನರಲ್ ಕ್ಯಾಟಗರಿನವ್ರಿಗೆಲ್ಲರಿಗೂ ಕೂಡ ಮೂವತ್ತೆಂಟು ವರ್ಷ ಇರುತ್ತೆ. ಇನ್ನು second A second B O B C ಅಂತ ಇರ್ತಾವಲ್ಲ, ಒ ಬಿ ಸಿನವ್ರಿಗೆ ನಲವತ್ತೊಂದು ವರ್ಷ ಇರುತ್ತೆ. ಇನ್ನು ಎಸ್ ಸಿ ಮತ್ತು ಎಸ್ ಟಿ ಅಭ್ಯರ್ಥಿಗಳಿಗೆ ನಲವತ್ತ್ಮೂರು ವರ್ಷ ಇರುತ್ತೆ. ಈ ಒಂದು ಏಜ್ಗೆ ಕರೆಕ್ಟಾಗಿ ನೋಡಿಕೊಂಡು ನೀವು ಇದು ಮಾಡೋಕಾಗತ್ತೆ. ಇದರಲ್ಲಿ ಯಾವುದೂ ಸಡಿಲಿಕೆ ಕೊಟ್ಟಿಲ್ಲ ಅನಿಸುತ್ತೆ ಮೋಸ್ಟ್ಲಿ. ಹಂಗೇನಾರ ಕೊಟ್ಟಿದ್ರೆ ಹಾಕೋದು. ಹೌದು, ಮೂರು ವರ್ಷ ಕೊಟ್ಟಿದ್ದಾರೆ ಈ ವಯೋಮಿತಿನಲ್ಲಿ. ಅಂದರೆ ನಲವತ್ತೊಂದು ವರ್ಷ ಏನು ಗರಿಷ್ಠ ವರ್ಷ ಇರುತ್ತೋ ಅದಕ್ಕೆ O B C second A second B third A third B ಅಭ್ಯರ್ಥಿಗಳಿಗೆ ಮೂರು ವರ್ಷ ಎಕ್ಸ್ಟೆಂಡ್ ಇರುತ್ತೆ. ಜನರಲ್ನವ್ರಿಗೆ ಏನು ಎಕ್ಸ್ಟೆಂಡ್ ಇರಲ್ಲ. ಎಸ್ ಸಿ ಎಸ್ ಟಿನವ್ರಿಗೂ ಕೂಡ ಮೂರು ವರ್ಷ ಅಷ್ಟೇ ಎಕ್ಸ್ಟೆಂಡ್ ಇರೋದು, ಜಾಸ್ತಿ ಇರಲ್ಲ. ಈಗ ಏನು ಅವರು ಏಜನ್ನು ಹಾಕಿರ್ತಾರಲ್ಲ, ಆ ಏಜ್ಗಿಂತ ಮೂರು ವರ್ಷ ಹೆಚ್ಚು ಕಡಿಮೆ ಆದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು ಸ್ನೇಹಿತರೆ. ಇನ್ನು ನೆಕ್ಸ್ಟು ಮಾಜಿ ಸೈನಿಕರಿಗೂ ಕೂಡ ಸ್ವಲ್ಪ ವಿಶೇಷವಾಗಿ ಮೂರು ವರ್ಷ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಹಂಗಾಗಿ ಅವರು ಕೂಡ ಸಲ್ಲಿಸ್ಬೋದು. ಇನ್ನು ಹ್ಯಾಂಡಿಕ್ಯಾಪ್ಟು ಕಂಡಕ್ಟರ್ ಪೋಸ್ಟ್ಗೆ ಹ್ಯಾಂಡಿಕ್ಯಾಪ್ಟ್ ಏನಾದರೂ ಅರ್ಜಿ ಸಲ್ಲಿಸ್ತಾ ಇದ್ದೀನಿ, ನನಗೆ ಇದು ಕ್ವಾಲಿಫಿಕೇಷನ್ ಇದೆ, ಲೈಸೆನ್ಸ್ ಇದೆ ಅಂದರೆ ಅವ್ರಿಗೆ ಹತ್ತು ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ ಸ್ನೇಹಿತರೆ. ಖಂಡಿತವಾಗ್ಲೂ ಹತ್ತು ವರ್ಷ ಅಂದರೆ ಇದು ತುಂಬ ಒಳ್ಳೆ ವಿಚಾರ ಅಂತಲೇ ಹೇಳ್ಬೇಕು. ಯಾಕೆಂದರೆ ಯಾವುದ್ರಲ್ಲೂ ಕೂಡ ಇಷ್ಟೊಂದು ಕೊಡಲ್ಲ, ಕನಿಷ್ಠ ಎರಡು ವರ್ಷ ಮೂರು ವರ್ಷ ಅಷ್ಟೇ ಕೊಟ್ಟಿರ್ತಾರೆ. ಬಟ್ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಈ ಸತಿ ವಿಶೇಷ ಗಮನ ಹರಿಸಿರಂಗೆ ಕಾಣ್ತಾರೆ. ಹಂಗಾಗಿ ಹ್ಯಾಂಡಿಕ್ಯಾಪ್ಟ್ಗಳು ಇದೊಂದನ್ನು ಅವಕಾಶ ಸದ್ಬಳಕೆ ಮಾಡ್ಕೋಬೋದು ಆರಾಮಾಗಿ, ಏನು ಸಮಸ್ಯೆ ಇರೋದಿಲ್ಲ. ತುಂಬ ಒಳ್ಳೆ ವಿಚಾರ ಅಂತಲೇ ಹೇಳ್ಬೋದು. ಇನ್ನು ಅರ್ಜಿ ಶುಲ್ಕ ಅಂತ ಬಂದರೆ ಸ್ನೇಹಿತರೆ, ಅರ್ಜಿ ಶುಲ್ಕ ಮಾಮೂಲಿ ಜನರಲ್ ಕ್ಯಾಟಗರಿನಲ್ಲಿ ಎಲ್ಲರಿಗೂ ಏಳ್ನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಇನ್ನು ಎಸ್ ಸಿ ಎಸ್ ಟಿನವ್ರಿಗೆಲ್ಲರಿಗೂ ಕೂಡ ಐನೂರು ರೂಪಾಯಿ ಮಾಡಿದ್ದಾರೆ. ಇನ್ನು ಸ್ಪೆಷಲ್ ಕ್ಯಾಂಡಿಡೇಟ್ ಅಂದರೆ ಹ್ಯಾಂಡಿಕ್ಯಾಪ್ಟ್ಗಳಿಗೆ ಇನ್ನೂರೈವತ್ತು ರೂಪಾಯಿ ಇರುತ್ತೆ. ಇನ್ನು ಪಾವತಿಸಿದ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ. ಅಂದರೆ ನಾವು ಏನು ಅರ್ಜಿ ಹಾಕಿರ್ತೀವಲ್ಲ, ಆ ಅರ್ಜಿ ಪೇಮೆಂಟು ಯಾವುದೇ ಕಾರಣಕ್ಕೂ ಅರ್ಜಿ ಕ್ಯಾನ್ಸಲ್ ಆಗೋದು ಅಥವಾ ರಿಜೆಕ್ಟ್ ಆಗೋದು, ನೀವು ಹಾಕ್ಬೇಕಾದ್ರೆ ಏನಾದರೂ ಅರ್ಜಿ ಪ್ರಾಬ್ಲಮ್ ಆಗೋದು, ಅಥವಾ ಏನಾದರೂ ಅವ್ರ ಕಡೆಯಿಂದಲೇ ಮಿಸ್ಟೇಕ್ ಆಗಿ ನಿಮ್ಮ ಅರ್ಜಿ ಪಾಸಾಗಿ ನಿಮಗೆ ನೋಟಿಫಿಕೇಷನ್ ಆಗಲಿ ಎಕ್ಸಾಮ್ಗಾಗಲಿ ಯಾವುದು ಬರಲಿಲ್ಲ ಅಂದರೆ ಅದಕ್ಕೆ ಅದು ಇಲಾಖೆ ಜವಾಬ್ದಾರಿ ಆಗಲ್ಲ. ಅರ್ಜಿ ಒಂದು ಸಲ ಹಾಕಿ ನೀವು ಪೇಮೆಂಟ್ ಮಾಡಿದ ಮೇಲೆ ಮುಗೀತು. ಮತ್ತಿರ್ಗ ಯಾವುದೇ ಕಾರಣಕ್ಕಂತೂ ಯಾವುದೇ ಕಾರಣದಿಂದಲೂ ಪೇಮೆಂಟನ್ನು ರೀಫಂಡ್ ಮಾಡೋದಿಲ್ಲ. ಇನ್ನು ಲೇಡೀಸ್ಗೆ ಅಂತೇಳಿ ವಿಶೇಷವಾಗಿ ದುಡ್ಡು ಕಡಿಮೆ ಮಾಡಿದಾರೆ ಅರ್ಜಿ ಶುಲ್ಕ ಅಂತ ಏನು ಇಲ್ಲೇನು ಕಾಣಿಸ್ತಾ ಇಲ್ಲಪ್ಪ, ಆ ಥರದ್ದು ಯಾವುದು ಇಲ್ಲಿ ಹಾಕಿಲ್ಲ ಇಲ್ಲಿ. ಎಲ್ಲರಿಗೂ ಸೇಮ್, ಲೇಡೀಸ್ ಆಗಿರಲಿ ಜೆಂಟ್ಸ್ ಆಗಿರಲಿ, ಜನರಲ್ಗೆ ಏಳ್ನೂರೈವತ್ತು, ಎಸ್ ಸಿ ಎಸ್ ಟಿನವ್ರಿಗೆ ಐನೂರು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟಿಗೆ ಇನ್ನೂರೈವತ್ತು ಫಿಕ್ಸ್ ಅದು. ಅದಕ್ಕಿಂತೇನು ಜಾಸ್ತಿ ಹೆಚ್ಚು ಕಡಿಮೆ ಮಾಡಲ್ಲ ಅವರು, ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ನೀವು ಯಾವುದಕ್ಕೂ ಅರ್ಜಿ ಹಾಕಬೇಕಾದ್ರೆ ಸ್ನೇಹಿತರೆ, ಅಧಿಸೂಚನೆಯನ್ನು ನೋಟಿಫಿಕೇಷನನ್ನು ಕ್ಲೀನಾಗಿ ನೀಟಾಗಿ ಒಂದು ಸಲ ಅಲ್ಲ ಎರಡು ಸಲ ಓದ್ಕೊಂಡು, ಓದಿದ ನಂತರ ಅದನ್ನೆಲ್ಲ ಪೂರ್ತಿಯಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಕ್ವಾಲಿಫೈಡ್ ಇದ್ದರೆ ಮಾತ್ರ ನೀವು ಅರ್ಜಿ ಹಾಕಬೇಕಾಗುತ್ತೆ. ಈ ಸಲ ಏನು ಮಾಡಿದ್ದಾರೆ, ಆಧಾರ್ ಕೆ ವೈ ಸಿ ಮುಖಾಂತರ ಅರ್ಜಿ ಕರೆದಿದ್ದಾರೆ. ನೀವು ಡೈರೆಕ್ಟು ಕೆ ಇ ಎ ವೆಬ್ಸೈಟಿಗೆ ಹೋಗ್ಬಿಟ್ಟು ನಾವು ಅರ್ಜಿ ಹಾಕ್ಬಿಡ್ತೀವಿ ಅಂದರೆ ಡೈರೆಕ್ಟಾಗಿ ಆ ಥರ ಆಗೋದಿಲ್ಲ. ಡಿಜಿ ಲಾಕರ್ ಕಡೆಯಿಂದ ಲಾಗಿನ್ ಮಾಡ್ಕೊಂಡು ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ನೀವೇನು ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಒಳಗೆ ಡಾಕ್ಯುಮೆಂಟ್ ಎಲ್ಲ ಅಪ್ಲೋಡ್ ಮಾಡಿಬಿಟ್ಟು ಮಾಡ್ತಿರಲ್ಲ, ಅದೇ ಥರ ಹನ್ನೊಂದು ಸ್ಟೆಪ್ ಇರುತ್ತೆ ಸ್ನೇಹಿತರೆ ಈ ಒಂದು ಅರ್ಜಿ ಹಾಕ್ಬೇಕಾದ್ರೆ. ಈ ಸಲ ಹನ್ನೊಂದು ಸ್ಟೆಪ್ಪನ್ನ ನೀವು ಕ್ಲಿಯರ್ ಮಾಡಬೇಕಾಗುತ್ತೆ. ತುಂಬ ಜಾಗರೂಕತೆಯಿಂದ ಪ್ರೊಫೈಲ್ ಕ್ರಿಯೇಟ್ ಮಾಡಬೇಕಾಗುತ್ತೆ. ಹಂಗಾಗಿ ತುಂಬ ಹುಷಾರಾಗಿ ಅರ್ಜಿ ಹಾಕಿ. ಅವಕಾಶ ಇದ್ದವ್ರಿಗೆ, ಲಾಸ್ಟ್ ಟೈಮ್ ಅರ್ಜಿ ಹಾಕಿರೋರಿಗೆ ಎಷ್ಟೋ ಜನಗಳಿಗೆ ಕೆಲವಕ್ಕೆ ತುಂಬ ಈ ಸಲ ಅಪಾಯಿಂಟ್ ಆಗಿದೆ. ಇನ್ನು ನೆಕ್ಸ್ಟು ಎಕ್ಸಾಮ್ ಅಂತ ಬಂದರೆ ಯಾವುದಕ್ಕೆ, ಕಲ್ಯಾಣ ಕರ್ನಾಟಕಕ್ಕೆ ಎಕ್ಸಾಮ್ ಅಂತ ಏನಾದರೂ ಬಂದರೆ ಒಂದು ಮಾಮೂಲಿ ಜನರಲ್ಲಾಗಿ ರೈಟಿಂಗ್ ಎಕ್ಸಾಮ್ ಇದ್ದೇ ಇರುತ್ತೆ. ಯಾವುದು ಸಾಮಾನ್ಯ ಪತ್ರಿಕೆ, ಅದು ಕೂಡ ಎರಡು ಅವರ್ ಇರುತ್ತೆ, ಮುನ್ನೂರು ಅಂಕಗಳಿರ್ತವಂತೆ. ನೆಕ್ಸ್ಟು ಪ್ರಥಮ ದರ್ಜೆ ಸಹಾಯಕರು ಮತ್ತು ಸಹಾಯಕ ಗ್ರಂಥಪಾಲಕ, ಸಹಾಯಕ ಲೆಕ್ಕಿಗ ಕಿರಿಯ ಅಧಿಕಾರಿ, ಗ್ರೂಪ್ ಸಿಗಳಿಗೆ, ಗ್ರೂಪ್ ಸಿನವ್ರಿಗೆಲ್ಲರಿಗೂ ಕೂಡ ನೂರು ನೂರು ಮಾರ್ಕ್ಸಿಗೆ ಎಕ್ಸಾಮ್ ಇರುತ್ತೆ. ಒಟ್ಟು ಎರಡು ಪತ್ರಿಕೆ ಇರುತ್ತೆ, ಒಂದು ಜನರಲ್ ಆಗಿರುತ್ತೆ, ಇನ್ನೊಂದು ಸಾಮಾನ್ಯ ಇಂಗ್ಲೀಷ್ ಅಂತಲೇನೋ ಇದೆ. ಹಂಗಾಗಿ ಎರಡು ಥರ ಇರುತ್ತೆ ಎಕ್ಸಾಮು.
ಪ- ಪ- ಪತ್ರಿಕೆ ಒಂದು, ಪತ್ರಿಕೆ ಎರಡು, ಎರಡು ಎಕ್ಸಾಮ್ನು ಕೂಡ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಎರಡಕ್ಕೂ ಎರಡೆರಡು ಅವರ್ ಟೈಮ್ ಕೊಡ್ತಾರೆ. ಕನ್ನಡದಲ್ಲೇ ಇರುತ್ತೆ ಬರೆಯೋಕ್ಕೆ. ಕರ್ನಾಟಕದವರಿಗೆ ಕನ್ನಡದಲ್ಲೇ ಹಾಕ್ಬೋದು. ಹೈದರಾಬಾದ್ ಕರ್ನಾಟಕದವರು ಹೈದರಾಬಾದ್ ಕರ್ನಾಟಕ ಹಾಕ್ಬೋದು. ನಾವು ಹೈದರಾಬಾದ್ ಕರ್ನಾಟಕ ಅಲ್ಲ ಅಂದರೆ ನಾವು ನಾನು ಹೈದರಾಬಾದ್ ಕರ್ನಾಟಕ ಹಾಕಬೋದು. ಏನು ತೊಂದರೆ ಇಲ್ಲ ಸ್ನೇಹಿತರೆ, ಆರಾಮ್ಸೆ ಹಾಕೋಬೋದು. ಒಟ್ಟು ಕಲ್ಯಾಣ ಕರ್ನಾಟಕದಿಂದ ತುಂಬ ದಿನಗಳ ನಂತರ ಖರ್ಚು ಅರ್ಜಿಯನ್ನು ಕರೆದಿದ್ದಾರೆ. ಇದೊಂದು ತುಂಬ ಖುಷಿ ಪಡುವಂಥ ಸುದ್ದಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಸುಮಾರು ತುಂಬ ದಿನಗಳಾಗಿತ್ತು ಸ್ನೇಹಿತರೆ ಇದೊಂದು ಅರ್ಜಿ ಕರೆದು. ಯಾರಿಗೂ ಕೂಡ ಅವಕಾಶನೇ ಕೊಟ್ಟಿರಲಿಲ್ಲ ಅವರು. ಈಗ ಒಂದು ನಾಲ್ಕೈದು ವರ್ಷದಲ್ಲಿ ಆಗಿರೋ ಅಂಥವ್ರಿಗೆ, ಅರ್ಜಿ ಹಾಕಿರೋ ಅಂಥವ್ರಿಗೆ ಮಾತ್ರ ಅಪಾಯಿಂಟ್ ತೊಗೊಂಡಿದ್ದಾರೆ. ಮೊನ್ನೆ ಎಲ್ಲ ರೀಸೆಂಟಾಗಿ ರೀಸೆಂಟಾಗಿ ತೊಗೊಂಡ್ರು. ಅದ್ರಲ್ಲಿ ಇನ್ನೂ ಖಾಲಿ ಯಾವ್ಯಾವ ಉಳ್ಕೊಂಡಿದ್ದಾವೋ ಅವನ್ನೆಲ್ಲ ಫಿಲ್ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊಸ್ದಾಗಿ ತಗೊಂಡಿದ್ದಾರೆ. ಆ, ಇದಕ್ಕೊಂದು ಅರ್ಜಿ ಆಗ್ಬೋದು. ಇದಕ್ಕೆ ಎಜುಕೇಷನ್ ಅಂತ ನಾವು ನೋಡೋದಾದರೆ ಯಾವುದಕ್ಕೆ ಮ್, ಹುದ್ದೆವಾರು ಮತ್ತು ಪ್ರವರ್ಗವಾರು ವಿವರಗಳನ್ನು ಆಯಾ ಸಂಸ್ಥೆಯ ನೀಡಿದಂತೆ ಪ್ರತ್ಯೇಕವಾಗಿ ಪ್ರಕಟಿಸಲಾಗಿದೆ. ಶೈಕ್ಷಣಿಕ ವಿದ್ಯಾರ್ಹತೆ ಯಾರಿಗೆ? ಕಂಡಕ್ಟ್ರಿಗೆ. ಕಂಡಕ್ಟ್ರಿಗೆ ಕಲಾ, ವಾಣಿಜ್ಯ, ವಿಜ್ಞಾನದಲ್ಲಿ ಪಿ ಯು ಸಿ ಪರೀಕ್ಷೆ ಉತ್ತೀರ್ಣರಾಗಿರತಕ್ಕದ್ದು. ಅಂದರೆ ಆರ್ಟ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಒಟ್ಟು P U C P U C pass ಆಗಿರಲೇಬೇಕು. ಇನ್ನು ಸಿ ಬಿ ಎಸ್ ಸಿ ಅಥವಾ I C S C ಅದು okay. S S L C ten plus two ಅದು ಪಾಸ್ ಆಗಿದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಡಿಪ್ಲೊಮಾದಲ್ಲಿ ಅಂದರೆ ತಾ ಏನಂತ ಕೊಟ್ಟಿದ್ದಾರೆ ಇಲ್ಲಿ? ಕಲಾ, ವಾಣಿಜ್ಯ, ವಿಜ್ಞಾನದಲ್ಲಿ ಪಿ ಯು ಸಿ ಪರೀಕ್ಷೆ ಉತ್ತೀರ್ಣರಾಗಿರತಕ್ಕದ್ದು ಅಥವಾ ten plus two I C S C C B S ಸಿನಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥದ್ದು ಅಥವಾ ತತ್ಸಮಾನ ವಿರ್ಹಿ ವಿದ್ಯಾರ್ಹತೆ, ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆಯಿಂದ ಮೂರು ವರ್ಷಗಳ ಡಿಪ್ಲೊಮಾದಲ್ಲಿ, ಎಸ್ ಎಲ್ ಸಿ ಮೇಲೆ ನಾವು ಪಿ ಯು ಸಿ ಮಾಡಿಲ್ಲ, ಡಿಪ್ಲೊಮಾ ಮಾಡಿದ್ದೀವಿ ಅಂದರೆ ಅವರು ಕೂಡ ಅರ್ಜಿಯನ್ನು ಹಾಕ್ಬೋದು, ತೊಂದರೆ ಇಲ್ಲ. ಮಾನ್ಯತೆ ಹೊಂದಿರುವ ಮೋಟಾರು ವಾಹನ ಕಂಡಕ್ಟರ್ ಪರವಾನಗಿ ಮತ್ತು ಬ್ಯಾಡ್ಜನ್ನು ಹೊಂದಿರತಕ್ಕದ್ದು. ನಿಗ ನಿಗದಿಪಡಿಸಿರುವ ಭೌತಿಕ ಮಾನದಂಡದಂತೆ ಪುರುಷರು ಮತ್ತು ಪುರುಷ ತೃತೀಯ ಲಿಂಗ ಅಭ್ಯರ್ಥಿಗಳು ಕನಿಷ್ಠ ನೂರ ಅರವತ್ತು ಸೆಂಟಿಮೀಟರ್ ಮತ್ತು ಮಹಿಳೆಯರು ಅಥವಾ ಮಹಿಳೆಯ ತೃತೀಯ ಲಿಂಗ ಅಭ್ಯರ್ಥಿಗಳು ಕನಿಷ್ಠ ನೂರ ಐವತ್ತು ಸೆಂಟಿಮೀಟರ್ ಎತ್ತರ ಹೊಂದಿರತಕ್ಕದ್ದು. ಅಂದರೆ ಲೇಡೀಸು ನೂರೈವತ್ತು, ಜೆಂಟ್ಸು ನೂರ ಅರವತ್ತು ಸೆಂಟಿಮೀಟ್ರು ಹೈಟ್ ಇರಲೇಬೇಕು. ಈ ಇದು ಬಂದು ವೆಯ್ಟ್ ಬಂದು ಫಿಫ್ಟಿ ಕೆ ಜಿ ಕಂಪಲ್ಸರಿ ಇರಬೇಕು ಅಂತ ಹಾಕಿದ್ದಾರೆ ಇಲ್ಲಿ. ಕಾನೂನಿನ ರೀತಿಯ ಸ್ಥಾಪಿಸಲಾದ ವಿಶ್ವವಿದ್ಯಾಲಯದಿಂದ ವಾಣಿಜ್ಯಶಾಸ್ತ್ರದ ಮೂರು ವರ್ಷಗಳ ಬ್ಯಾಚುಲರ್ ಪದವಿ ಹೊಂದಿರತಕ್ಕಂಥದ್ದು. ಅಂದರೆ ಅದ್ರಾಗೇನಾದರೂ ಅಸಿಸ್ಟೆಂಟ್ ಕೆಲಸಕ್ಕೆ ನಾವೇನಾದ್ರು ಹೋಗ್ತಾ ಇದೀವಿ ಅಂದರೆ ಕಂಪ್ಯೂಟರ್ ಕಲ್ತಿರ್ಬೇಕು, ಅದಕ್ಕೆ ತಕ್ಕನ ಅದು ಕ್ವಾಲಿಫೈಡ್ ಆಗಿರಬೇಕು. ಅಂದರೆ ಬಿ ಎ, ಬಿ ಎಡ್ ಆದರೂ ಮಾಡಿರಬೇಕು. ಬೇಡ, ನಾವು ನೋಡ್ತಾ ಇರೋದು ಇಲ್ಲಿ ಬರೀ K S R T C Karnataka, Kalyana Karnataka R T ಸಿನವ್ರದ್ದು ಕಂಡಕ್ಟರ್ ಪೋಸ್ಟ್ ಆಗಿರೋದ್ರಿಂದ ಎಸ್ ಎಸ್ ಎಲ್ ಸಿ ಮೇಲೆ ಪಿ ಯು ಸಿ ಅಥವಾ I C S C C B S ಸಿನಲ್ಲಿ ten plus two ಆಗಿದ್ರು ಓಕೆ, ಡಿಪ್ಲೊಮಾ ಆಗಿದ್ರು ಓಕೆ. ಈ ಮೂರರಲ್ಲಿ ಯಾರು ಬೇಕಾದರೂ ಅರ್ಜಿ ಹಾಕ್ಬೋದು. S C, S T, general ಮೂರು ಜನ ಹಾಕ್ಬೋದು. ದಯವಿಟ್ಟು ಅರ್ಜಿಯನ್ನು ಹಾಕಿ. ತುಂಬ ಒಳ್ಳೆ ಆಪರ್ಚುನಿಟಿ ಇದು. ಇದೇ ತಿಂಗಳು ಹತ್ತನೇ ತಾರೀಕಿಂದ ಮುಂದಿನ ತಿಂಗಳು ಹತ್ತನೇ ತಾರೀಕು ಅಂದರೆ ಒಂದು ತಿಂಗಳು ಸ್ನೇಹಿತರೆ, ಕಂಪಲ್ಸರಿ ಮೂವತ್ತು ದಿನ ನಿಮಗೆ ಅವಕಾಶ ಕೊಟ್ಟಿದ್ದಾರೆ. ಆನ್ಲೈನಲ್ಲಿ ನೀವು ಅರ್ಜಿ ಹಾಕಬೇಕಾಗುತ್ತೆ. ಮೊದಲು ನೀವು ಏನು ಮಾಡಬೇಕು, ಕೆ ಇ ಬಿ ವೆಬ್ಸೈಟ್ನ ಆನ್ ಮಾಡ್ಕೋಬೇಕು. ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದೆಯಲ್ಲ, ಅದನ್ನು ಆನ್ ಮಾಡ್ಕೊಂಬಿಟ್ಟು ಅದರಲ್ಲಿ ಅಧಿಸೂಚನೆಗಳು ಅಂತ ಇರುತ್ತೆ. ಅಧಿಸೂಚನೆಗಳನ್ನು ಸೆಲೆಕ್ಟ್ ಮಾಡ್ಕೊಂಬಿಟ್ಟು ಅದರಲ್ಲಿ ಕೆಳಗಡೆ ಬಂದರೆ ಎರಡನೇ ಆಪ್ಷನು ವಿವಿಧ ಇಲಾಖೆಗಳ ನೇಮಕಾತಿ ಆನ್ಲೈನ್ ಲಿಂಕ್ ಅಂತ ಬಂದಿರುತ್ತೆ. ಅದನ್ನು ಓಪನ್ ಮಾಡ್ಕೋಬೇಕು ಸ್ನೇಹಿತರೆ ನೀವು. ಅದರಲ್ಲಿ ನಿಮಗೆ ಕಲ್ಯಾಣ ಕರ್ನಾಟಕ, ನಾನ್ ಹೈದರಾಬಾದ್ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಎರಡೂ ಇರ್ತವೆ. ನಿಮಗೆ ಯಾವುದು ಅನ್ವಯ ಆಗುತ್ತೋ ಅದನ್ನು ಆನ್ ಮಾಡ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಏನಾಗುತ್ತೆ, ಒಂದು ವೆಬ್ಸೈಟಲ್ಲಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಪೇಜಲ್ಲಿ ನೆನಪಿಟ್ರಿ, ಮೊದಲು ನೀವೇನಾದರೂ ಹೊಸ್ದಾಗಿ ಅರ್ಜಿ ಹಾಕ್ತಾ ಇದ್ದರೆ ನ್ಯೂ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನಿಮ್ಮ ಆಧಾರ್ ನಂಬರು, ಆಧಾರ್ ನಂಬರಿಗೆ ಬರ್ತಕ್ಕಂಥ ಒ ಟಿ ಪಿ ಮತ್ತು ಮೊಬೈಲ್ ನಂಬರ್ ಹಾಕಿ ಮೊದಲು ಒಂದು ಒ ಟಿ ಪಿ ಹಾಕಿ I ಡಿನ ಜನ್ರೇಟ್ ಮಾಡ್ಕೋಬೇಕಾಗುತ್ತೆ. I D generate ಮಾಡ್ಕೊಂಡು ಒಂದು ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡು ನಂತರ ಬ್ಯಾಕ್ ಅದೇ ಪೇಜಿಗೆ ಬಂದು ಅಲ್ಲಿ ಎರಡನೇ ಆಪ್ಷನ್ ಇರುತ್ತೆ ಕೆಳಗಡೆ ಲಾಗಿನ್ ಪೇಜ್. ಆ ಲಾಗಿನ್ ಪೇಜಲ್ಲಿ ನಿಮ್ಮದೊಂದು ಆಧಾರ್ ನಂಬರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಧಾರ್ ನಂಬರು, ಆಧಾರ್ ನಂಬರಿಗೆ ಬರ್ತಕ್ಕಂಥ ಒ ಟಿ ಪಿ ಹಾಕಿ ನಂತರ ನೀವು ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡಿಕೊಂಡು ಮೊದಲು ಪ್ರೊಫೈಲು ಪ್ರೊಫೈಲ್ನ ನೀವು ಚಾಚು ತಪ್ಪದೆ ತಂದೆ ಹೆಸರು, ಅದರಲ್ಲಿ ಆ್ಯಸ್ ಪರ್ ಆಧಾರ್ ಹೆಸರು ಮತ್ತು ಫೋಟೋ ಬಂದಿರುತ್ತೆ. ಇನ್ನು ಮಿಕ್ಕಿರೋ ಡೀಟೇಲ್ಸನ್ನು ನೀಡ್ಕೊಂಡು ನೋಡಿ ನೀಟಾಗಿ ನೋಡ್ಕೊಂಡು.
ಕರೆಕ್ಟಾಗಿ ಹಾಕಿ. ಅರ್ಜಿ ಸಬ್ಮಿಟ್ ಆದಮೇಲೆ ತಿದ್ದುಪಡಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ನೋಡಿಕೊಂಡು ಹನ್ನೊಂದು ಸ್ಟೆಪ್ ಇರುತ್ತೆ ಸ್ನೇಹಿತರೆ. ಹನ್ನೊಂದನೇ ಸ್ಟೆಪ್ಪಿಗೆ ನಿಮಗೆ ಪ್ರಿಂಟೌಟ್ ಸಿಗೋದು. ಹತ್ತು ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಹಾಕಿ, ಅರ್ಜಿ ಹಾಕಿ. ಒಳ್ಳೆಯದಾಗಲಿ ನಿಮಗೂ ಕೂಡ, ಸರ್ಕಾರಿ ಗೌರ್ಮೆಂಟ್ ಕೆಲಸ ಸಿಗಲಿ. ಬಾಯ್ ಸ್ನೇಹಿತರೆ, ಬಾಯ್. ತುಂಬ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. ನಮಸ್ಕಾರ.